Kantara cinema release ಆಗಿ ಇವತ್ತಿಗೆ 25 ದಿನ. ಕಾಂತಾರ ಜೊತೆ ರಿಲೀಸ್ ಆಗಿದ್ದ ಸಿನಿಮಾಗಳು ನೆಲಕಚ್ಚಿ ಈಗಾಗಲೇ OTT ಬಿಡುಗಡೆ ಆಗೋಕೆ ರೆಡಿ ಆಗ್ಬಿಟ್ಟಿದೆ. 25 ದಿನ 589 ಕೋಟಿ ಭಾರತದಲ್ಲಾದ್ರೆ ವಿಶ್ವದಾದ್ಯಂತ 850+ ಕೋಟಿ ಗ್ರಾಸ್ ಕಲೆಕ್ಷನ್ ಮಾಡಿದೆ ಕಾಂತಾರ ಸಿನಿಮಾ.
ನಮಸ್ಕಾರ, ನಮಸ್ಕಾರ.
ಕಾಂತಾರದ ಗುಳಿಗನ ಆರ್ಭಟಕ್ಕೆ ಸಂಪೂರ್ಣ ಬಾಕ್ಸ್ ಆಫೀಸ್ ಪುಡಿ ಪುಡಿಯಾಗಿದೆ. ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಕಾಂತಾರ ಸಿನಿಮಾ ರಿಲೀಸ್ ಆಗಿ ಇವತ್ತಿಗೆ 25 ದಿನಗಳು ಕಳೆದಿದೆ. ಸೊ ಎಲ್ಲಾ ಕಡೆ ಹೌಸ್ಫುಲ್ ಪ್ರದರ್ಶನ ಸದ್ಯಕ್ಕೆ ಕಾಣ್ತಾ ಇರುವಂತದ್ದು. ಅಂಡ್ ಇತ್ತೀಚಿನ ಒಂದಷ್ಟು ದಿನಗಳಲ್ಲಿ ಸಿನಿಮಾ ಪ್ರಮೋಟ್ ಮಾಡುವಂತ ಸಂದರ್ಭದಲ್ಲಿ ಜನ ಏನ್ ಹೇಳೋದೇನು ಅಂತಂದ್ರೆ, ಫ್ಯಾಮಿಲಿ ಆಡಿಯನ್ಸ್ಗಳು ಬರ್ತಾ ಇಲ್ಲ ಥಿಯೇಟರ್ಗೆ ಅನ್ನೋ ಒಂದಷ್ಟು ವಿಚಾರಗಳು ಬರ್ತಾನೆ ಇತ್ತು. ಆಗಾಗ ನಾವು ಕೂಡ ಹೇಳ್ತಾ ಇದ್ವಿ. ಬಟ್ ಕಾಂತಾರ ಸಿನಿಮಾ ಅಂಡ್ ನಿನ್ನೆ ಸಂಡೇ ಆಗಿರೋದ್ರಿಂದ ನಿನ್ನೆ ಒಂದು ಸಿಂಗಲ್ ಸ್ಕ್ರೀನ್ಗೂ ಕೂಡ ನಾನು ಹೋಗಿದ್ದೆ. ಅಲ್ಲಿ ಏನಿಲ್ಲ ಅಂತಂದ್ರು ಒಂದು ಫ್ಯಾಮಿಲಿಯಿಂದ 3 ಜನರೇಷನ್ ಅವರು ಕೂಡ ಬರ್ತಾ ಇದ್ರು. ಅಜ್ಜ ಅಜ್ಜಿ, ಸೊ ಗಂಡ ಹೆಂಡತಿ, ಅದಾದ್ಮೇಲೆ ಅವ್ರ ಮಕ್ಕಳು. ಅಲ್ಲಿಗೆ 3 ಜನರೇಷನ್ ಅವರು ಬಂದ್ಬಿಟ್ಟು ಸಿನಿಮಾ ನೋಡ್ತಾ ಇದೆ ಅಂತ ಅಂದ್ರೆ ಕಾಂತಾರ ಸಿನಿಮಾ ಯಾವ ಮಟ್ಟಿಗೆ ಒಂದು ಕ್ರೇಜ್ ಅನ್ನ ಸೃಷ್ಟಿ ಮಾಡಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ. ಅಂಡ್ ವಿಶ್ವದಾದ್ಯಂತ ಯಾವ ಮಟ್ಟಿಗೆ ತನ್ನ ಪ್ರದರ್ಶನವನ್ನ ಮತ್ತಷ್ಟು ಹೆಚ್ಚು ಮಾಡ್ಕೊಳ್ತಾ ಇದೆ ಕಾಂತಾರ ಸಿನಿಮಾ. ಆಲ್ರೆಡಿ ಒಂದಷ್ಟು ರೆಕಾರ್ಡ್ಗಳು ಸಂಪೂರ್ಣವಾಗಿ ಧೂಳಿಪಟ ಆಗಿದೆ. ಸೊ ಒಂದಷ್ಟು ನಾವು ಪ್ರತಿ ದಿನಾನೂ ಕೂಡ ಫಿಲ್ಮಿಬೀಟ್ ಅಲ್ಲಿ ಕಾಂತಾರದ ಕಲೆಕ್ಷನ್ ಅನ್ನ ನಾವು ಹಾಕ್ತಾನೆ ಬರ್ತಾ ಇದೀವಿ. ನೀವು ಕೂಡ ಅದನ್ನ ನೋಡ್ತಾ ಇದ್ದೀರಾ. ಅಂಡ್ ಈಗಾಗಲೇ ನಾನು ಹೇಳಿದಂಗೆ ಸೊ ಒಂದಷ್ಟು ಒಳ್ಳೊಳ್ಳೆ ಕಲೆಕ್ಷನ್, ಒಳ್ಳೆ ಕಮಾಯಿ ಕೂಡ ಕಾಂತಾರ ಸಿನಿಮಾ ಮಾಡ್ತಾ ಇದೆ. ಅಂಡ್ ಇಷ್ಟೊಂದೆಲ್ಲ ಒಳ್ಳೆ ಕಲೆಕ್ಷನ್ ಸಿನಿಮಾ ಮಾಡ್ತಾ ಇದೆ, ಫ್ಯಾಮಿಲಿ ಆಡಿಯನ್ಸ್ಗಳು. ಅಂಡ್ ಇಲ್ಲಿ ಮೇನ್ ಆಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಅಂದ್ರೆ, ಇಲ್ಲಿ ಅಜ್ಜಿರು ಅಜ್ಜಂದ್ರು ಎಲ್ಲ ಏನಿರ್ತಾರಲ್ಲ ಅವರೆಲ್ಲರೂ ಕೂಡ ಸೀರಿಯಲ್ ನೋಡುವಂಥವ್ರು. ಸೊ ಸೀರಿಯಲ್ಗೆ ಆಲ್ಮೋಸ್ಟ್ ಅಡಿಕ್ಟ್ ಆಗಿರ್ತಾರೆ. ಅಂಡ್ ಅವರು ಥಿಯೇಟರ್ಗೆ ಬಂದು ಸಿಂಗಲ್ ಸ್ಕ್ರೀನ್ಗೆ ಬಂದು ಫ್ಯಾಮಿಲಿ ಸಮೇತ ಕಾಂತಾರ ಸಿನಿಮಾ ನೋಡ್ತಾ ಇದಾರೆ. ಸೊ ಇಷ್ಟೊಂದೆಲ್ಲ ಮಾಡಿರುವಂತದ್ದು ಒಂದು ಟೀಮ್ ನ ಎಫರ್ಟ್ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಬಟ್ ಈ ಟೀಮ್ ನ ಎಫರ್ಟ್ ಹಿಂದೆ ಅಲ್ಲಿ ಮೇನ್ ಆಗಿ Rishab Shetty ಅವರು ಕಾಣಿಸ್ಕೊಳ್ತಾರೆ. ಸೊ Rishab Shetty ಅವರು ಯಾವ ಮಟ್ಟಿಗೆ ಇಲ್ಲಿ ಡೆಡಿಕೇಟಿವ್ ಆಗಿ ಒಂದು ಹಾರ್ಡ್ ವರ್ಕ್ ಮಾಡಿದ್ದಾರೆ ಸಿನಿಮಾಗೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತ ವಿಚಾರ. ಈಗ ನಾವೆಲ್ಲರೂ ಕೂಡ ಸಿನಿಮಾನ ಸ್ಕ್ರೀನ್ ಅಲ್ಲಿ ನೋಡ್ತೀವಿ, ಒಂದು ವಾವ್ ಅಂತ ಹೇಳ್ತೀವಿ, ಚಪ್ಪಾಳೆ ತಟ್ತೀವಿ, ಕೈ ಮುಗಿತೀವಿ, ಇದೆಲ್ಲ ಒಂದ್ ಸೈಡ್ ಇಟ್ರೆ, ಬಟ್ ಈ ಹಿಂದೆ ಇರುವಂತ ಶ್ರಮ ಎಷ್ಟರ ಮಟ್ಟಿಗೆ ಇತ್ತು, ಆ ಒಂದು ಶೂಟಿಂಗ್ ಸೆಟ್ ಆಗಿರ್ಬೋದು, ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ ಆದಂತ ಸ್ಕ್ರಿಪ್ಟ್ ವರ್ಕ್ಗಳಾಗಿರ್ಬೋದು, ಅದಕ್ಕಿಂತ ಮುಂಚೆ Rishab Shetty ಅವರ ಒಂದು ಹಾರ್ಡ್ ವರ್ಕ್ ನ ವಿಡಿಯೋ ಇತ್ತೀಚೆಗಷ್ಟೇ ಹೊಂಬಾಳೆ ಅವರು ಒಂದು ರಿಲೀಸ್ ಅನ್ನ ಕೂಡ ಮಾಡಿದ್ರು.
ಈ ಒಂದು ಸಿನಿಮಾಗೆ ಒಂದು ವಾರ್ ಸಾಂಗ್ ಅಂತ ಏನು ಬರ್ತಲ್ಲ, ಸೊ ಅದಕ್ಕೆ ಒಂದು ಕಲಾರಿ ಪಟ್ಟು ಅಂತ ಒಂದು ವಿದ್ಯೆನ ಕೂಡ Rishab Shetty ಅವರು ಇಲ್ಲಿ ಕಲ್ತಿದ್ರು. ಅದಕ್ಕೆ ಅವರು ಒಂದು ಡೆಡಿಕೇಟಿವ್ ಆಗಿ ಒಂದಷ್ಟು ಹಾರ್ಡ್ ವರ್ಕ್ ಅನ್ನ ಕೂಡ ಮಾಡಿದ್ದಾರೆ. Rishab Shetty ಅವರು ಈ ಸಿನಿಮಾದಲ್ಲಿ ಕೇವಲ ಬೆವರನ್ನ ಮಾತ್ರ ಹರಿಸಿಲ್ಲ, ರಕ್ತ ಕೂಡ ಹರಿಸಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಒಂದು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ನಟ ಅಂತ ಅಂದ್ರೆ ಕೇವಲ ನಟ, ಬೇರೆದೆಲ್ಲ ಬಿಟ್ಟು ಅದಕ್ಕೆ ಆದಂತ ಒಂದು ತಯಾರಿ ಮಾಡಿದ್ರೆ ಓಕೆ. ಬಟ್ ಇಲ್ಲಿ ಸ್ಕ್ರಿಪ್ಟ್ ಇಂದ ಬೇಸ್ ಲೆವೆಲ್ ಇಂದ ಕೂಡ ಕೂತ್ಕೊಂಡು ಪೋಸ್ಟ್ ಪ್ರೊಡಕ್ಷನ್, ಸೊ ರಿಲೀಸ್ ಹಂತಕ್ಕೆ ಬಂದ್ರು ಕೂಡ ಸಂಪೂರ್ಣವಾಗಿ ಎಲ್ಲಾ ವಿಭಾಗಗಳಲ್ಲೂ ಕೂಡ ಇಲ್ಲಿ Rishab Shetty ಅವರೇ ತೊಡಗಿಸ್ಕೊಳ್ಬೇಕಾಗಿತ್ತು, ಅವರೇ ಕೆಲಸವನ್ನ ಮಾಡ್ಬೇಕಾಗಿತ್ತು. ಹಂಗಾಗಿ ಒಂದ್ ಕಡೆ ಸ್ಕ್ರಿಪ್ಟ್ ವರ್ಕು, ಇನ್ನೊಂದ್ ಕಡೆ ಆಕ್ಷನ್ ಕಟ್ ಅಂತ ಹೇಳ್ಬೇಕು, ಇನ್ನೊಂದ್ ಕಡೆ ಅವರೇ ಆಕ್ಟ್ ಮಾಡ್ಬೇಕು. ಅಂಡ್ ಸೊ ಇದ್ರ ಮಧ್ಯದಲ್ಲಿ ಜಿಮ್ ಕಸರತ್ತು ಕೂಡ ಇಲ್ಲಿ ಮಾಡ್ಬೇಕಾಗಿತ್ತು. ಅಂಡ್ ಮಾಯ್ಕಾರ ಅಂತ ಒಂದು ಕ್ಯಾರೆಕ್ಟ್ರು ಪ್ರತಿಯೊಬ್ರು ಕೂಡ ಒಂದು ವಾವ್ ಅನ್ಸಿರುವಂತ ಒಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ. ಕೆಲವೊಂದಷ್ಟು ಜನ ಸ್ಟಾರ್ಟಿಂಗ್ ಇದು ಯಾರು ಅಂತ ಕೂಡ ಒಂದಷ್ಟು ಪ್ರಶ್ನೆನ ಮಾಡ್ತಾ ಇದ್ರು. ಬಟ್ ಅಲ್ಲಿ ವಾಯ್ಸ್ ನೋಡಿದಾಗ ಇದು Rishab Shetty ಅವರ ವಾಯ್ಸ್, ಬಟ್ ಮಾಯಕಾರ ಆಗಿ ನಟನೆ ಮಾಡಿರುವಂತದ್ದು ಬೇರೆ ಯಾರೋ ವ್ಯಕ್ತಿ ಅಂತ ಒಂದಷ್ಟು ಜನ ಅನ್ಕೊಂಡಿದ್ರು. ಬಟ್ ಈಗಾಗಲೇ ಅದನ್ನ Rishab Shetty ಅವರೇ ಅಂತ ಒಂದಷ್ಟು ಜನ ಅನ್ಕೊಂಡಿದ್ರು. ಅಂಡ್ ಅದಕ್ಕೆ ಒಂದು ಮೇಕಿಂಗ್ ವಿಡಿಯೋ ಕೂಡ ಈಗ ಹೊಂಬಾಳೆಯಲ್ಲಿ ರಿಲೀಸ್ ಆಗಿದೆ. ಮಾಯ್ಕಾರ ಅನ್ನೋ ಆ ಒಂದು ಗೆಟಪ್ ಅನ್ನ ಹಾಕೊಳ್ಳಿಕ್ಕೆ Rishab Shetty ಅವರು ಬೆಳಗಿನ ಜಾವ ಬಂದು ಮೇಕಪ್ ಮಾಡ್ಕೊಂಡ್ರೆ ಮಿನಿಮಮ್ ಏನಿಲ್ಲ ಅಂದ್ರೂ 5:30ರಿಂದ 6 ಗಂಟೆಗಳ ಕಾಲ ಅಲ್ಲಿ ಕೂತ್ಕೊಂಡು ಮೇಕಪ್ ನ ಸಂಪೂರ್ಣವಾಗಿ ಮಾಡ್ಕೊಂಡು ಅಲ್ಲಿ ನಟನೆ ಮಾಡಿರುವಂತದ್ದು. ಸೊ ಅದು ಕೂಡ Rishab Shetty ಅವರು ಇಲ್ಲಿ ಆಕ್ಟ್ ಅನ್ನ ಮಾಡಿದ್ದಾರೆ.
ಈಶ್ವರನ ಹೂದೋಟ ಕಾಂತಾರ.
ಅದಾದ್ಮೇಲೆ ನೆಕ್ಸ್ಟ್ ನಾನು ಅವಾಗಲೇ ಹೇಳಿದ್ನಲ್ಲ, ಒಂದಷ್ಟು ವಿದ್ಯೆನ ಕಲಿಯಕ್ಕೆ ಎಷ್ಟರ ಮಟ್ಟಿಗೆ ಕಸರತ್ತನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಜಿಮ್ ನಲ್ಲಿ ತಮ್ಮ ಒಂದು ಬಾಡಿನ ಬಿಲ್ಡ್ ಮಾಡಿರುವಂತ ಒಂದಷ್ಟು, ಅಂದ್ರೆ ಒಂದು ಡೆಡಿಕೇಟಿವ್ ಆಗಿ ಒಂದು ಹಾರ್ಡ್ ವರ್ಕ್ ಎಷ್ಟರ ಮಟ್ಟಿಗೆ ಇಲ್ಲಿ ಕೆಲಸ ಮಾಡಿದೆ ಅನ್ನೋದು ಸಂಪೂರ್ಣವಾಗಿ ಗೊತ್ತಾಗ್ತಾ ಇರುವಂತದ್ದು. ಹಾಗಾಗಿ ಇಡೀ ದೇಶಾದ್ಯಂತ ಆ ಒಂದು ಸಿನಿಮಾವನ್ನ ಇಲ್ಲಿ ಕಣ್ ತುಂಬಿಕೊಳ್ತಾ ಇದೆ. ಅಂಡ್ ನಾನು ಅವಾಗ್ಲೇ ಹೇಳ್ದಂಗೆ ಈ ಒಂದು ಸಿನಿಮಾದ ಜೊತೆ ಒಂದಷ್ಟು ಬೇರೆ ಬೇರೆ ಭಾಷೆಯ ಸಿನಿಮಾಗಳು ಕೂಡ ಬಂದಿತ್ತು. ಬಟ್ ಅವೆಲ್ಲ ಈಗಾಗಲೇ OTT release ಆಗಕ್ಕೆ ರೆಡಿ ಆಗಿದೆ. ಯಾಕಂದ್ರೆ ಈ ಒಂದು ಕಾಂತಾರದ ಕಮಾಯಿ ಮುಂದೆ ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ನೆಲಕಚ್ಚಿತ್ತು. ಅಂಡ್ ಇದಾದ್ಮೇಲೂ ಕೂಡ ಇನ್ನೊಂದಷ್ಟು ಸಿನಿಮಾಗಳು ಸೈಲೆಂಟ್ ಆಯ್ತು. ಅಂಡ್ ಇವತ್ತಿಗೆ 25 ದಿನಗಳ ಕಾಲ ಕಳೆದಿದೆ. ಇದರೊಟ್ಟಿಗೆ ಕಳೆದ ವಾರ ನಾವು ನೋಡಿದ್ರೆ ಇನ್ನೊಂದಷ್ಟು ಸಿನಿಮಾಗಳು ಕೂಡ ಬಂದಿತ್ತು. ಅಂಡ್ ರಶ್ಮಿಕಾ ಅವರ ಒಂದು ಸಿನಿಮಾ ಕೂಡ ಬಂತು. ಇಲ್ಲಿ ತಮಿಳ್ನಿಂದ ಒಂದು ಸಿನಿಮಾ ಡ್ಯೂಡ್ ಕೂಡ ಬಂತು. ರಶ್ಮಿಕಾ ಅವರು ತಮ್ಮ ಒಂದು ಸಿನಿಮಾ ಮಾಡಿರೋದ್ರಿಂದ ಒಂದು ಹಾರರ್, ಒಂದು ಫ್ಯಾಂಟಸಿ ಸಿನಿಮಾ ಇತ್ತು. ಇದು ಏನಾದ್ರೂ ಕಾಂತಾರದ ಮೇಲೆ ಕಲೆಕ್ಷನ್ ಏನ್ ಮಾಡ್ತಾ ಇದ್ದಿಲ್ಲ, ಅದ್ರ ಮೇಲೆ ಏನಾದ್ರೂ ಎಫೆಕ್ಟ್ ಆಗ್ಬೋದಾ ಅಂತ ಕೂಡ ನಿರೀಕ್ಷೆ ಮಾಡ್ಲಾಗ್ತಾ ಇತ್ತು. ಬಟ್ ಇಲ್ಲಿ ಆ ಎರಡು ಸಿನಿಮಾಗಳಿಗೆ ಎಫೆಕ್ಟ್ ಆಗಿದೆ. ಯಾಕಂದ್ರೆ ಕಾಂತಾರದ ಅಬ್ಬರ ತಡೆಯೋರು ಯಾರು ಕೂಡ ಇಲ್ಲ. ಸೊ ಆ ಎರಡು ಸಿನಿಮಾಗೆ ಮತ್ತೆ ಇಲ್ಲಿ ಎಫೆಕ್ಟ್ ಆಗಿರುವಂತದ್ದು. ಹಾಗಾಗಿ ಕಾಂತಾರನ ಕಟ್ಟಿ ಹಾಕೋಕೆ ಯಾವ ಲ್ಯಾಂಗ್ವೇಜ್ ಸಿನಿಮಾಗಳ ಕೈಯಿಂದ ಕೂಡ ಆಗ್ತಾ ಇಲ್ಲ. ಸೊ ಈಗಾಗಲೇ ಅಮೆರಿಕದಲ್ಲೂ ಕೂಡ ನೆಕ್ಸ್ಟ್ ಲೆವೆಲ್ ಆರ್ಭಟನ ಮಾಡ್ತಾ ಇರೋದ್ರಿಂದ 589 ಕೋಟಿ ಈಗ ಇಂಡಿಯಾದಲ್ಲಿ ಆಗಿರುವಂತದ್ದು. ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ಇದು 600 ಕೋಟಿ, ಇವತ್ತು ಇಲ್ಲ ನಾಳೆ ಅಷ್ಟರಲ್ಲಿ ಇದು 600 ಕೋಟಿ ರೀಚ್ ಆಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಇನ್ನೇನ್ ವರ್ಲ್ಡ್ ವೈಡ್ ನೋಡಿದ್ರೆ ಇನ್ನ ಕೆಲವೇ ದಿನಗಳಲ್ಲಿ 1000 ಕೋಟಿ ಕ್ಲಬ್ ಸೇರೋದು ಕನ್ಫರ್ಮ್ ಅಂತಾನೆ ಹೇಳಲಾಗ್ತಾ ಇದೆ. ಹಂಗಾಗಿ ಹೊಂಬಾಳೆ ಪ್ರೊಡಕ್ಷನ್ಸ್ಗೆ ಒಂದ್ ರೀತಿಲಿ ಇದು ಕುಬೇರ ಕೊಟ್ಟಿರುವಂತ ವರದಾನ ಅಂತಾನೆ ಹೇಳ್ಬೋದು. ಬಟ್ ಏನೇ ವರದಾನ ಇವೆಲ್ಲ ಏನೇ ಜನಗಳು ನೋಡಿ ಏನು ಟಿಕೆಟ್ ಕೊಟ್ಟು ಜನಗಳು ಬಂದೆಲ್ಲ ಏನ್ ನೋಡ್ತಾ ಇದಾರೆ, ಸೊ ಕಂಪ್ಲೀಟ್ ಇಲ್ಲಿ ಆ ಒಂದು ಟೀಮ್ ನ ಎಫರ್ಟ್ ಕಾಣಿಸ್ತಾ ಇದೆ. ಅಂಡ್ ಆ ಟೀಮ್ ಹಿಂದೆ ಇದ್ದಂತ ಒಂದು ಶಕ್ತಿ, ಸೊ ಆ ದೈವ, ಸೊ ಆ ಒಂದು ಆಶೀರ್ವಾದದಿಂದ ಈ ಒಂದು ಸಿನಿಮಾ ಈ ಲೆವೆಲ್ಗೆ ಹೋಗ್ತಾ ಇರುವಂತದ್ದು. ಈ ಹಿಂದೆ ಶೂಟಿಂಗ್ ಟೈಮಲ್ಲಿ ಒಂದಷ್ಟು ಜನ ಸಾವನ್ನಪ್ಪಿದ್ರು, ಅದು ಇದು ಒಂದಷ್ಟು ಅಡೆ ತಡೆಗಳ ಎಲ್ಲವನ್ನ ನುಗ್ಗಿ ಕಾಂತಾರ ಈಗ ವರ್ಲ್ಡ್ ವೈಡ್ ಸಕ್ಸಸ್ ಅನ್ನ ಕಾಣ್ತಾ ಇರುವಂತದ್ದು.
Effects, direction, story.
Climax ಮಾತ್ರ.
Ultimate. Last 20 minutes pure goosebumps.
ಇತ್ತೀಚಿನ ಒಂದಷ್ಟು ಸಿನಿಮಾಗಳಲ್ಲಿ ಕೆಲವರು ಕೂಡ ಹೇಳ್ತಾ ಇರ್ತಾರೆ, ನಾವು ತುಂಬಾ ಹಾರ್ಡ್ ವರ್ಕ್ ಮಾಡ್ತೀವಿ ಸಿನಿಮಾದಲ್ಲಿ ಅಂತ. ಬದಲಾಗಿ ಹಾರ್ಡ್ ವರ್ಕ್ ಎಲ್ಲವೂ ಕೂಡ ಒಂದ್ ಕಡೆ ಇಟ್ರೆ ಸಿನಿಮಾದ ಕಂಟೆಂಟ್ ಇಲ್ಲಿ ಮಾತಾಡಬೇಕಾಗತ್ತೆ. ಆ ಕಂಟೆಂಟ್ ಇತ್ತು ಅಂತ ಅಂದ್ರೆ ಸೀರಿಯಲ್ ನೋಡ್ತಾ ಇರುವಂತ ಜನ, ಮನೇಲಿ ಕೂತಿರುವಂತ ಜನ ಪ್ರತಿಯೊಬ್ರು ಕೂಡ ಥಿಯೇಟರ್ಗೆ ಬಂದೇ ಬರ್ತಾರೆ. ಮೂರು ಜನರೇಷನ್ ಏನ್ ಬರ್ತಿದ್ದಾರೆ ಒಂದೇ ಸರಿಗೆ ಸಿನಿಮಾ ನೋಡಕ್ಕೆ ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ಅದೇ ತರ ಒಂದಷ್ಟು ಸಿನಿಮಾಗಳು ಬಂದ್ರೆ ಅದೇ ಮೂರು ಜನರೇಷನ್ ಬಂದ್ಬಿಟ್ಟು ಸಿನಿಮಾ ಒಟ್ಟಿಗೆ ಸಿಂಗಲ್ ಸ್ಕ್ರೀನ್ ಆದ್ರೂ ಪರವಾಗಿಲ್ಲ ಅಂತ ಬಂದ್ ನೋಡ್ತಾರೆ. ಸೊ ಈ ತರ ಒಂದಷ್ಟು ಕಂಟೆಂಟ್ ಕೊಡೋದ್ರಲ್ಲಿ ಗೆದ್ರೆ ನಿಜಕ್ಕೂ ಕೂಡ ಸಿನಿಮಾ ಕೂಡ ಗೆಲ್ಲುತ್ತೆ. ಹಾಗೆ ನೋಡುವಂತ ವೀಕ್ಷಕರಿಗೂ ಒಂದು ಹೊಸ ಹೊಸ ಸಿನಿಮಾ ನೋಡದೆ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ಅಂಡ್ ಇದು ಇವತ್ತಿನ ಕಾಂತಾರದ ಕಲೆಕ್ಷನ್ ಅಂಡ್ Rishab Shetty ಅವರ ಬಗ್ಗೆ ಆಗಿತ್ತು. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಇನ್ನೊಂದಷ್ಟು ಮಾಹಿತಿನ ಕೊಡ್ತಾ ಹೋಗ್ತೀನಿ. ನೋಡ್ತಾ ಇರಿ Filmibeat Kannada.